ಬಹುಶಃ ಕರ್ನಾಟಕದಲ್ಲಿ ನೋಡಿದಾಗ ಹೇಗೆ ಅನ್ನಿಸ್ತದೋ ಅದೇ ರೀತಿ ಇಲ್ಲೂ ಸಹ ನೀವೆಲ್ಲ ಸೊ ನಿಮ್ಮ ತಂದೆ ತಾಯಿಗಳನ್ನಿರ್ಬೋದು, ಊರಿರ್ಬೋದು, ಎಲ್ಲರ ಬಗ್ಗೆನೂ ನೀವು ಬಹಳ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ನಡ್ಕೋತೀರ. ಅದು ಅಮೆರಿಕಾದವರಿಗೆ ನಮ್ಗೇನು ಡಿಫರೆನ್ಸ್ ಅಂತ ಅನ್ಸಲ್ಲ. ಅಮೆರಿಕ ಬಂದು ಅಮೆರಿಕ ಸ್ಟೈಲಲ್ಲಿ ಬದುಕ್ತಾ ಇದ್ದೀರಾ ಅಂತ ನೀವು ಇಲ್ಲಿ ಬದುಕನಾಗ ನೀವು ಆ ಸ್ಟೈಲಲ್ಲಿ ಬದುಕ್ಬೋದು. ಬಟ್ ನಮ್ಮನ್ನೆಲ್ಲ ನೋಡಿದಾಗ ಅಥವಾ ಊರಿಗೆ ಬಂದಾಗ ನಮ್ಮ ಥರನೇ ಇರ್ತೀರ, ಅದು ಬಹಳ ಸಂತೋಷ. ಸೊ ಗುರುಗಳು ಒಂದು ಒಳ್ಳೆ ಮಠನ ತೆರೀಬೇಕು ಅಂತ ಪ್ರಾರಂಭ ಮಾಡಿ ಡಿ ಸಿ ಪಕ್ಕ ಈಗ ಮಾಡ್ತಾ ಇರೋದ್ರಿಂದ ನಿಮ್ಮೆಲ್ಲರ ಸಹಕಾರನೂ ಇರಲಿ. ಸೊ ಮೈಸೂರಿನಲ್ಲಿ ನಿಮ್ಗೆ ಗೊತ್ತಿದೆ, ಸೊ ಬಹುಶಃ ಅತ್ಯಂತ ಹೆಚ್ಚು ಸರ್ಕಾರಕ್ಕಿಂತ ಹೆಚ್ಚು ಸಾರ್ವಜನಿಕರಿಗೆ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು ಬಹುಶಃ ಜೆ ಎಸ್ ಎಸ್ ಮಠ. ಅದು ವಿದ್ಯಾರ್ಥಿಗಳಿಗಿರ್ಬೋದು, ಸೊ ಆರೋಗ್ಯದ ವಿಚಾರ ಇರ್ಬೋದು, ಬೇರೆ ಎಲ್ಲ ವಿಚಾರದಲ್ಲೂ ಸಹ ಇತ್ತೀಚಿನ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಈಚೆಗೆ ದಿನೇ ದಿನೇ ಪ್ರತಿ ಒಂದು ಬಹಳ ಜನಕ್ಕೆ ಅನುಕೂಲ ಆಗುವಂಥ ಎಲ್ಲ ಚಟುವಟಿಕೆಗಳನ್ನ, ಸೊ ಎಜುಕೇಶನ್ ಶಿಕ್ಷಣ ವ್ಯವಸ್ಥೆಯನ್ನ ಮತ್ತು ಅದರ ಆಸ್ಪತ್ರೆಯಂತೂ ಬಹುಶಃ ಮೈಸೂರಿನಲ್ಲಿ ಒಂದು ಏಳೆಂಟು ಜಿಲ್ಲೆಗೆ ಒಂದು ರೀತಿ ಕಾಮಧೇನು ರೀತಿನಲ್ಲಿ ಬಹಳ ಸೇವೆಯನ್ನ ಕೊಡ್ತಾ ಇದ್ದಾರೆ. ಇದು ನಮಗೆಲ್ರಿಗೂ ಬಹಳ ಸಂತೋಷ. ಅದರಿಂದ ಮಠದ ಜೊತೆ ನಾವೆಲ್ಲ ನಿಲ್ಲೋದು, ಸೊ ನಾವು ಒಬ್ಬೊಬ್ಬರೇ ನಾಲ್ಕು ಜನಕ್ಕೆ ಸಹಾಯ ಮಾಡಬಹುದು, ಮಠ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸೊ ಅವರ ಸಾನ್ನಿಧ್ಯದಲ್ಲಿ, ಅವರ ನೇತೃತ್ವದಲ್ಲಿ ಮಾಡ್ತಕ್ಕಂಥ ಯಾವುದೇ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಹ ಗಟ್ಟಿಯಾಗಿ ನಿಲ್ಬೇಕಾಗುತ್ತೆ. ಆ ರೀತಿ ನೀವು ಸಹ ನಿಲ್ತೀರಾ. ಅದಕ್ಕೋಸ್ಕರ ಬಹುಶಃ ರಾಜಶೇಖರು, ನಮ್ಮೂರ ಅಳಿಮಯ ರಾಜೇಂದ್ರ ರಾಜೇಂದ್ರ ಅವ್ರು ನಮ್ಮೂರ ಅಳಿಮಯ ಅನ್ನೋ ಇನ್ನೊಂದು ಸ್ವಲ್ಪ ಖುಷಿ ಆಯ್ತು.
ರಾಜೇಂದ್ರ ರಾಜೇಂದ್ರ.
ಒಳ್ಳೇದಾಗ್ಲಿ, ಬ್ಯಾಸ್ಕೊಡಪ್ಪ ಸಹಾಯ ಇರ್ಲಿ, ಪರವಾಗಿಲ್ಲ. ಸೊ ಅದರಿಂದ ಅದರಿಂದ ನನಗಂತೂ ಗುರುಗಳ ಆಶೀರ್ವಾದ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ನೋಡುವಂತ ಒಂದು ಅವಕಾಶ ಸಿಕ್ತು. ಸೊ ಹಾಗಾಗಿ ಅವ್ರ ಮನೆಗೆ ಅದೇ ಯಾವ ಊರಮ್ಮ? ಮಂಡ್ಯ ಪ್ರಾಪರ್. ಬಹಳ ಸಂತೋಷ ಆಯ್ತು. ಮಂಡ್ಯ, ಕರ್ನಾಟಕ, ಮೈಸೂರು ಎಲ್ಲ ಹೋದೆ. ಈ ಅಮೆರಿಕಾಗೆ ಬಂದಾಗ ಇಂಡಿಯಾ ಅಂತೀವಿ, ಇಂಡಿಯಾಕ್ಕೆ ಹೋದಾಗ ಕರ್ನಾಟಕ ಅಂತೀವಿ, ಕರ್ನಾಟಕಕ್ಕೆ ಹೋದಾಗ ಜಿಲ್ಲೆ ಅಂತೀವಿ, ಸಹಜ. ಹಾಗಾಗಿ ಟೋಟಲಿ ಎಲ್ಲ ಕನ್ನಡಿಗರು. ಸೊ ಬಹಳ ಸಂತೋಷ ಆಯ್ತು. ನೀವೆಲ್ಲರೂ ಸ್ವಾಮೀಜಿಯವರ ಮತ್ತು ಭಕ್ತಿ ನೋಡಿ ನಂಗೆ ಬಹಳ ಸಂತೋಷ ಆಯ್ತು. ಒಳ್ಳೆಯದಾಗಲಿ. ಸ್ವಾಮೀಜಿಯವರ ಆಶೀರ್ವಾದ ಪಡೆದು ನನ್ನ ಮುಂದೊಂದು ಕಾರ್ಯಕ್ರಮ ಇರೋದ್ರಿಂದ ಹೋಗ್ತಾ ಇದ್ದೆ. ಅದಕ್ಕೋಸ್ಕರ ಒಂದು ಎರಡು ಮಾತು ಹೇಳಿ ಹೊರಡುವುದು ಸ್ವಾಮೀಜಿಯವರು ಬಹಳ ಸಂತೋಷ. ನಮಸ್ಕಾರ.